ನಮಗ ಪದಾಧಿಕಾರಿ ಮಾಡ್ರಿ ಅಂತೇಳಿ ಬಂದಿಲ್ಲ. ನಾನಂತರೂ ಯಾರ ಮನೆಗೆ ಹೋಗಿ ಕಾಲೂ ಮುಗುದಿಲ್ಲ. ನನ್ನ ಜೀವನದಾಗ ರಾಜಕಾರಣದ ಕಾಲು ಮುಗಿದಿದ್ದು ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ, ಲಾಲ್ ಕೃಷ್ಣ ಅದ್ವಾನಿ ಅವ್ರಿಗೆ. ನಾ ಬೆಳಗಾವಿ ಜಿಲ್ಲಾದವ್ರಿಗೆ ಹೇಳ್ತೇನೆ, ನೀವು ಅವ್ರ ಇವ್ರ ಮನೆಗೆ ಹೋಗಿ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹುಟ್ಟು ಹಬ್ಬ ಮಾಡಿ ಕಾಲು ಮುಗಿಯುವಂಥ ಹೊಲಸು ಸಂಸ್ಕೃತಿ ನೀವು ಹೊರಗೆ ಬರ್ರಿ. ಇರ್ಬೇಕು ಅವ್ರು ಶ್ರೀಮಂತರು. ನಾವು ಲಿಂಗಾಯತರು 11 ರೂಪಾಯಿ ಪಟ್ಟಿ ಕೊಡೋರು ಇರಬೇಕು, ಇರಲ್ಲಕ್ಕ. ಒಮ್ಮೆ ಇಟ್ಟಿವಿ ಗುಟ ಅಂದ್ರೆ ಎಂದೂ ಹೇಳಾರ್ದಂಗೂ ಮಾಡ್ತೀವಿ ನಾವು. ನಮ್ಮನ್ನ ಕೆಣಕಬೇಡ್ರಿ. ಇಟ್ಟು ದಿವಸ ನಮ್ಮ ಮಂದಿ ಸಂಭಾಯಿತರಿದ್ರು ಬೆಳಗಾವಿ ಜಿಲ್ಲಾದಾಗ. ಮೊನ್ನೆ ಅರ್ಬಾಯಿ ಒಳಗೆ ಹೇಳಿದ್ನ, ಇನ್ನು ಮ್ಯಾಗ ಯಾವುದೇ ಲೀಡರ್ ಮನೆಗೆ ಹೋಗಿ ಕಾಲು ಮುಗಿ ಚಟ ಬಿಟ್ಬೇಡ್ರಿ. ಈಗ ಅರಬಾವಿದ ಕಾರ್ಯಕ್ರಮ ಆದ್ಮ್ಯಾಗ ಎಲ್ಲರೂ ಮೊದಲು ನಿಮ್ಗೆ ನಮಸ್ಕಾರ ಹೆಂಗೆ ಮಾಡ್ತಿದ್ರಂದ್ರೆ ನಿಮಗೆ ಮಾಡ್ತಿದ್ರು. ಅರಬಾವಿದಾದ್ಮ್ಯಾಗ ನಮಸ್ಕಾರ ಮಾಡ್ಲಕತ್ತಾರೋ ಇಲ್ಲ? ಮೊದಲು ಹೆಂಗಿತ್ತು ನಮ್ಮ ಪರಿಸ್ಥಿತಿ? ಇದು ನಮಸ್ಕಾರ. ಇದು ಒಬ್ರು ಹಿಂಗೆ ಮಾಡ್ತಾರ, ಒಬ್ರು ಹಿಂಗೆ ಮಾಡ್ತಾರ. ಈಗ 6 ತಿಂಗಳು ನೋಡ್ರಿ ಎಲ್ಲರ ಸ್ಟೇಟ್ಮೆಂಟ್ ಹೆಂಗೆ ಬರ್ಲಕತ್ತಾವ. ಈಗ ಪಂಚಮಸಾಲಿ ಸಮಾಜಕ್ಕೆ 2 ಕೊಡಲೇಬೇಕು, ಇಲ್ಲಾಂದ್ರೆ ನಾನು ಉಗ್ರ ಹೋರಾಟ ಮಾಡ್ತೀನಿ, ನೀನು ಉಗ್ರ. ಇಷ್ಟು ದಿವಸ ನಿಮ್ಮನ್ನ ಯಾರು ಕೇಳ್ತಿದ್ರು? ಹಾಂ, ಅವ್ರ ಮನೆಗೆ ಹೋಗಿ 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 ಈಗ ಯಾಕಾಗಿತ್ತಂದ್ರೆ ನಿಮಗೆ ಗುರ್ತಿರ್ಲಿಲ್ಲ, ನೀವೆಲ್ಲ ಹುಲಿ ಮರಿ ಅದಿರತ್ತೇಳಿ. ನೀವೆಲ್ಲ ಕುರಿ ಇದ್ರಾಗ ಸೇರಿಬಿಟ್ಟಿದ್ದು ದೊಡ್ಡಾಗ. ಒಂದು ಹುಲಿ ಮರಿ ಏನಾಯ್ತತ್ತ, ಅದು ತಪ್ಪಿ ಹೋಗಿ ಕುರಿಯನ್ ದೊಡ್ಡಾಗ ಸೇರಿಬಿಟ್ಟಿತ್ತತ್ತ. ಅದು ಗುರ್ತೇ ಇಲ್ಲ, ಅದು ಹುಲಿ ಅತ್ತ. ಅದು ಕುರಿ ಹಂಗೆ ಬ್ಯಾತತ್ತ. ಮುಂದೆ ಅದ್ರ ಜೋಡನೇ ಇತ್ತು. ಒಂದು ದಿವಸ ಹುಲಿ ಒಂದು ದಂಡ ಹೊಂಟಿತ್ತತ್ತ, ನೋಡ್ತಿದ್ವಿ ನಾವು, ನೋಡ ನಮ್ಮ ಖಾನ್ದಾನ ಇತ್ತಿದ್ದು ಇಲ್ಲಿ ಯಾಕೆ ಬಂದೈತೆ ಅಂತೇಳಿ. ಅಲ್ಲಿಂದ ಕರಿತಾವಲ್ಲ, ಏ ಈ ಕಡೆ ಬಾ, ಅದು ಬ್ಯಾತಲ್ಲ ಏನೋ ಮಗನೇ ಆತಂದತ್ತ. ಕರ್ಕೊಂಡು ಹೋಯ್ತತ್ತ ಅಲ್ಲಿ ಮಗ್ಗಲ ಕೆರೆಗೆ, ನೋಡಿ ನನ್ನ ಮಾರಿ ಅದ್ರೊಳಗೆ ಅಂದತ್ತ. ಹೌದಲ್ಲ, ನಾನು ನಿಮ್ಮಂಗೆ ಅದೇನು ಮಗನೇ, ನೀವು ಹುಲಿ ಅದಿರ್ತಾರೆ. ಈಗ ಅರಬಾಯಿದಾದ ಮ್ಯಾಗ ನಿಮಗೆಲ್ಲರಿಗೂ ಗುರ್ತಾಗೈತೆ ನಾವು ಹುಲಿ ಇದೀವಿ. ಈಗ ಎಲ್ಲರೂ ಹಂಚ್ಲಕತ್ತಾರ. ನನ್ನ ಬಗ್ಗೆ ಏನು ತಲೆ ಕೆಡಿಸೋಬೇಡ್ರಿ ನೀವು. ನಾ ಏನದೇನೋ ನಿಮಗೆ ಗುರ್ತೈತಿ, ನನಗೆ ಗುರ್ತೈತಿ. ಈ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಾನು ಪ್ರಧಾನ ಸೇವಕ ಅಂತೇಳಿ. ನಾನು ಒಬ್ಬ ಸೇವಕನೇ ಅಟ್ಟೆ.
ಅದ್ರ ಬಗ್ಗೆ ಭಾಳ ತಲೆ ಕೆಡಿಸೋಬೇಡ್ರಿ, ಏನೋ ಹೇಳಿಕೆ ಕೊಡಬೇಡ್ರಿ. ಯಾಕಂದ್ರೆ ಅದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಐತಿ. ಅದನ್ನ ಒಬ್ರು ಮಾಡಿಸ್ಲಕತ್ತಾರ. ಯಾಕೆ ಮಾಡಿಸ್ಲಕತ್ತಾರ? ನಾವೊಬ್ದು ಅವ್ರಿಗೆ ಎಲ್ಲರಿಗೂ ಒಂದು ರೀತಿ ಭೂತ ನಂಗೆ ಕಾಡ್ಲಕತ್ತೀನಿ. ನನಗೂ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅವ್ರು ಹೇಳ್ದೆ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ನಾನು ತೆಗೆದು ತೋರಿಸ್ರ ಅಂತ ಹೇಳಿ. ಈಗ ನಮ್ಮ ಸ್ವಾಮಿಗಳಿಗೂ ಮೊನ್ನೆ ಏನೋ ಅಂದ್ರತ್ತ, ಅವ ಯಾವ ಅದಾನಲ್ಲ ಅವ ಅಪ್ಪ ಮಗ, ನಿನ್ನ ಹಾವಿನ ಬುಟ್ಟ್ಯಾಗ ಅರ್ಬಿ ಹಾವು ಐತಿ, ನನ್ನ ಹಾವಿನ ಬುಟ್ಟ್ಯಾಗ ಒರಿಜಿನಲ್ ಹಾವು ಐತಿ. ನಾ ಏನರೇ ಅದನ್ನು ಉಪಾಧ್ಯಾಯಪಿತನ ಮಾಡಿದಿ, ನೀನು ನನ್ನ ಹಾವು ಹೊರಗೆ ಬಿಟ್ಟೆ ಅಂದ್ರೆ ನಿಂದೆಲ್ಲ ಇಡೀ ಖಾನ್ದಾಂದು ಹೊರಗೆ ಬರ್ತದೆ. ಹುಷಾರಿರು ನೀ. ನಮ್ಮ ಸಮಾಜ ಬಗ್ಗೆ, ನಮ್ಮ ಸ್ವಾಮಿಗಳ ಬಗ್ಗೆ ಏನಾರ ಮಾತಾಡಿ ಈ 2A ಹೆಂಗಾರೆ ಬಗ್ಗ ಬಿಡಿಬೇಕಂತ ಹೇಳಿ ನಾವು ಪ್ರಯತ್ನ ಮಾಡಿದ್ರೆ ನಾನು ಬೆಲ್ಲದವರಾಗಲಿ ಯಾರು ನಮ್ಮ ಲಕ್ಷ್ಮೀ ಅಕ್ಕವ್ರು ಹೋದ್ರೆ ಕಾಣಿಸ್ತತೆ. ನಾವು ಇಂಥವೆಲ್ಲ ಅರ್ಧ ಮುರ್ಧ ಮಾಡೋ ರಾಜಕಾರಣಿಗಳಲ್ಲ ಲಕ್ಷ್ಮೀ ಅಕ್ಕವ್ರೆ. ನೀವೇನು ಹೇಳಿದ್ರಲ್ಲ ಸುಗ್ರೀವಾಜ್ಞೆ, ರಾಜ್ಯಪಾಲ್ದು ಸುಗ್ರೀವಾಜ್ಞೆ ಬೇಕಾಗಿಲ್ಲ, ನೋಟಿಫಿಕೇಶನ್ ಅದು ಏನ್ರಿ ವಕೀಲ್ರ? ಹಾಂ, ಅದು ಮಾಡಿಸೋತನ ಬಿಡು ಮಕ್ಕಳಲ್ಲ ನಾವು. ಎಲ್ಲರೇ ನಾವು ಇಲ್ಲಿ ಮೀಸಲಾತಿ SC STಗೆ ಹೆಚ್ಚು ಮಾಡಿ ಇವತ್ತೇನು ಕ್ಯಾಬಿನೆಟ್ ನಿನ್ನೆ ಮುಖ್ಯಮಂತ್ರಿಗಳು ಮಾಡ್ಯಾರಲ್ಲ, ದಿಲ್ಲಿ ಒಳಗೂ ಮಾಡ್ಕೊಂಡು ಬರ್ತೀವಿ. ಮುಂದೆ 2024 ಮೋದಿಯವರು ಇರ್ತಾರೆ, ಮತ್ತೆ ಯಾರು ಆಗೋದೇ ಇಲ್ಲ ಈ ದೇಶನಾಗ. ಅದನ್ನು ನಾವು ಮಾಡ್ಕೊಂಡು ಬರ್ತೀವಿ ಮೀಸಲಾತಿ. ಇಲ್ಲಿ ಪಂಚಮಸಾಲಾರ್ದು ನಾವೇನು ಇವತ್ತ ಮಾತು ಕೊಟ್ಟಿವಲ್ಲ, ನಾ ಯಾರ ಬಲ್ಲಿ ಹೋಗಿ ಕೋರ್ ಕಮಿಟಿಯಾಗ ಸೇರಿಸ್ರಿ, ನನ್ನ ನಾಯಕತ್ವ ಡಿಕ್ಲೇರ್ ಮಾಡ್ರಿ, ನನಗೆ ಅಧ್ಯಕ್ಷ ಮಾಡ್ರಿ, ಮಂತ್ರಿ ಮಾಡ್ರಿ, ಮುಖ್ಯಮಂತ್ರಿ ಮಾಡ್ರಿ ಅಂತ ಯಾರ ಬಲ್ಲಿ ನಾ ಹೋಗಿಲ್ಲ. ನಾ ಏನಾರೇ ಈ ಸಮುದಾಯದ ಬಗ್ಗೆ ಹೋರಾಟ ಮಾಡಿದ್ದೀವಿ. ಬಂಧುಗಳೇ, ನಾ ಇಷ್ಟೇ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತೇನು ನಾವು ಇಲ್ಲಿ ಕೂಡಿದ್ದೀವಿ, ನಮ್ಮ ಆ ಕಡೆ ಏನು ಆ ಕಡೆ ಲಕ್ಷ ಕೊಡಬೇಡ್ರಿ, ನೀವು ಈ ಕಡೆ ತಿರುಗಿಬಿಡ್ರಿ. ನೀವು ಯಾಕೆ ಹೇಳ್ತೀರಿ ಈ ಕಡೆ? ಡಿಸೆಂಬರ್ 12ಕ್ಕೆ ಗಡುವು ಕೊಟ್ಟಾರ ನಮ್ಮ ಗುರುಗಳು. 25 ಲಕ್ಷ ಮಂದಿ ನಾವು ಬೆಂಗಳೂರಿನಾಗ ಕೂಡ್ಸೋರದೀವಿ. ಇಲ್ಲಿದ್ದವ್ರು ಎಲ್ಲರೂ ಬುತ್ತಿ ಕಟ್ಕೊಂಡು ಬರ್ತಿರಲ್ಲ ಬೆಂಗಳೂರಿಗೆ, ಎಲ್ಲರೂ ಬರ್ಬೇಕು. ಇಡೀ ಇದು ಕೊನೆ ಹೋರಾಟ. ನಮ್ಮ ಸಮಾಜದ ಅಂತಿಮ ಹೋರಾಟ ನಮ್ಮ ಕಾಶ್ಯಪ್ಪನವರು ವಿನಯ್ ಕುಲಕರ್ಣಿ ಹೇಳ್ದಂಗೆ, ಅರವಿಂದ್ ಬೆಲ್ಲದವರು ಹೇಳ್ದಂಗೆ, ಅರವಿಂದ್ ಬೆಲ್ಲದವ್ರು ಹೇಳಿದ್ರು, ನಾನು ನಿನ್ನೆನೆ ಮಾತಾಡಿ ಬಂದೀನಿ, ಕೊಡ್ತೀನಿ ಅಂದಾರ. ಅರವಿಂದ್ ಬೆಲ್ಲದ್ರ ನನಗೂ ಹಂಗೆ ಹೇಳೇ ಹೇಳ್ತಾರ. ಬೊಮ್ಮಾಯವ್ರು ನನಗೂ ಗೌಡ್ರ ಸಮಾಧಾನ ಇರ್ರಿ, ನಿಮ್ಗೆ 2A ಕೊಡ್ತೀನಿ, ನಿಮ್ಮನ್ನ ಮಂತ್ರಿ.
ಅದಕ್ಕೆ ಯಾರದಾರ ಅದಾರ ಯಾರು ಎಲ್ಲಾರು ಇರ್ಲಿ ಹೇಳ, ನಮ್ಮ ಪಂಚಮಸಾಲಿ ಮಾಡ್ರಿ ಅಷ್ಟೇ. ಮತ್ತೆ ಹೋಗಿ ಯಾವ್ದಾರ ಹಂಗೆ ಹಿಡಿಬೇಡ್ರಿ. ಮತ್ತೆ ಮತ್ತೆ ಹೊಂಟಿರಲ್ಲ ಅಲ್ಲಿ ಇಲ್ಲಿ ಬೇಡ್ರಿ. ನನಗೆ ಗೊತ್ತೈತಿ, ನನಗೇನು ಗೊತ್ತೈತಿ ಇವತ್ತು. ಆ ಎಲ್ಲೇ ಏ ಮಿಸ್ಟರ್, ನಾನು ಇಲ್ಲೇ ಮಾತಾಡ್ತೀನಿ, ಇಲ್ಲೇ ಮಾತಾಡ್ತೀನಿ. ಏ ಹೋಗೋ, ನೀನಂತವ್ರು ಭಾಳ ಜನ ನೋಡಿ, ಹೋಗ್ ಹೋಗ್. ಇಡೀ ರಾಜ್ಯ ಸುತ್ತಿ ಬಂದೀನಿ ನಾನು, 7 ಕೆರೆ ನೀರು ಕುಡ್ದೀನಿ, ಹೋಗ್. ನೀನಂತವ್ರು ಭಾಳ ಜನ ನೋಡಿ, ಹೋಗ್. ಇವೆಲ್ಲ ಹೇಳಕ್ ಹೋಗ್ಬೇಡ. ಯಾರು ಕುಂದ್ರ ಕುಂದ್ರಿ ಕುಂದ್ರಿ, ಇವೆಲ್ಲ ಇರುವ ಇವು ಕೆಟ್ಟ ಹುಳ ಬಿಟ್ಟಿರ್ತಾರ ನಮ್ಮವ್ರನ್ನ ಒಂದ್ ಇಬ್ಬರನ್ನ. ಏನ್ ತಲೆ ಕೆಡ್ಸಬೇಡ, ಕುಂದ್ರಿ. ಇರ್ಲಿ ಇರ್ಲಿ ಇರ್ಲಿ. ಅವ ಇದ್ರೆ ನಂಗೆ ಗೊತ್ತೈತಿ ಯಾರ ಮಗ ಇದ್ರೆ ನನಗೇನಾಗೋದೈತಿ. ನಾನು ಮಂತ್ರಿ ಮಗನ, ನಾನು ಏನು ಕಡಿಮೆ ಇಲ್ಲ, ನಾನು ಎಲ್ಲ ಇಡೀ ರಾಜ್ಯದ ನೋಡಿ ಬಂದೀನಿ. ನಾನು ಇಂಥವ್ ಧಮಕಿಗೆ ಗುಂಡಾಗಿರಿಗೆ ಹೆದರಿದ ಮಗ ಅಲ್ಲ ನಾನು, ಹೆದರೋದು ಇಲ್ಲ, ಅಷ್ಟು ತಾಕತ್ತಿಲ್ಲ ಬಂದೇ ಇಲ್ಲ ನಾನು. ಕೇಳ್ರಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ನಮಗೆ ಮೀಸಲಾತಿ ಬೇಕು, ನಮ್ಮವ್ರ ನಾಯಕರಾಗಬೇಕು, ನಮ್ಮವ್ರ ಶಾಸಕರಾಗಲೇಬೇಕು. ಅದ್ರಾಗೇನು ಎರಡನೇ ಮಾತಿಲ್ಲ. ಕೈ ಎತ್ತಿ ಹೇಳ್ರಿ ಎಲ್ಲರೂ, ಹಾಯ್ ಮಾಡ್ತಿರಲ್ಲ ಮುಂದಿನ ಸರಿ. ಕೈ ಎತ್ತಿ ಹೇಳ್ರಿ ಎಲ್ಲಾರು ಮಾಡತ್. ಯಾರು ಇವ್ರ ಗುಂಡಾಗಿರಿ ನೋಡೋಣ ಈಗ. ಅದಕ್ಕ ಯಾರದಾರ ಅದಾರ ಯಾರು ಎಲ್ಲಾರು ಇರ್ಲಿ ಹೇಳ, ನಮ್ಮ ಪಂಚಮಸಾಲಿ ಮಾಡ್ರಿ ಅಷ್ಟೇ. ಮತ್ತೆ ಹೋಗಿ ಯಾವ್ದಾರ ಹಂಗೆ ಹಿಡಿಬೇಡ್ರಿ. ಮತ್ತೆ ಮತ್ತೆ ಹೊಂಟಿರಲ್ಲ ಅಲ್ಲಿ ಇಲ್ಲಿ ಬೇಡ್ರಿ. ನನಗೆ ಗೊತ್ತೈತಿ, ನನಗೇನು ಗೊತ್ತೈತಿ ಇವತ್ತು. ಆ ಎಲ್ಲೇ ಏ ಮಿಸ್ಟರ್, ನಾನು ಇಲ್ಲೇ ಮಾತಾಡ್ತೀನಿ, ಇಲ್ಲೇ ಮಾತಾಡ್ತೀನಿ. ಏ ಹೋಗೋ, ನೀನಂತವ್ರು ಭಾಳ ಜನ ನೋಡಿ, ಹೋಗ್ ಹೋಗ್. ಇಡೀ ರಾಜ್ಯ ಸುತ್ತಿ ಬಂದೀನಿ ನಾನು, 7 ಕೆರೆ ನೀರು ಕುಡ್ದೀನಿ, ಹೋಗ್. ನೀನಂತವ್ರು ಭಾಳ ಜನ ನೋಡಿ, ಹೋಗ್. ಇವೆಲ್ಲ ಹೇಳಕ್ ಹೋಗ್ಬೇಡ. ಅವ ಇದ್ರೆ ನಂಗೆ ಗೊತ್ತೈತಿ ಯಾರ ಮಗ ಇದ್ರೆ ನನಗೇನಾಗೋದೈತಿ. ನಾನು ಮಂತ್ರಿ ಮಗನ.
ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ.
ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು
ಪಂಚಮಸಾಲಿಗೆ 2A ಮೀಸಲಾತಿ ಸಿಗಬೇಕು ಅಷ್ಟ. ಅದನ್ನ ಬಿಟ್ಟು ರಾಜಕಾರಣ ಮಾತಾಡ್ತಕ್ಕದ್ದಲ್ಲ. ವೇದಿಕೆ ಬೇರೆ, ಬೇರೆ ಮಾತಾಡೋನು.